ದೇವ ನಂದಿ ಬಸವೇಶ್ವರ, ನನ್ನ ಬಾಳಿನ ಪತನವೇ ಮುಳುಗಿ ಹೋಗ್ಬೇಕಾದ್ರೆ ರವಿ ಬಂದು ನನಗೊಂದು ಪುನರ್ಜನ್ಮ ನೀಡಿದ್ದಾರೆ. ನಮ್ಮ ಈ ಬಾಂಧವ್ಯ ನಾನು ಸಾಯೋ ತನಕ ಹಾಗೆ ಇರಲಿ ತಂದೆ, ಹಾಗೆ ಇರಲಿ. ಅಯ್ಯೋ, ರವಿನೇ ಫೋನ್ ಮಾಡ್ತಾ ಇದ್ದಾರೆ. ಹಲೋ,
ನಾನು ಭಾರತಿ ರವಿ, ಈಗ ತಾನೇ ಬೆಂಗಳೂರಿಂದ ಬಂದಿದ್ದೀನಿ. ಟ್ರೈನ್ ತುಂಬಾ ಲೇಟ್ ಆಗಿ ಬಂತು ಕಣೆ.
ಹಾಂ ಹಾಂ,
ರೈಲ್ವೆ ಸ್ಟೇಷನ್ ಇಂದ ಮಾತಾಡ್ತಾ ಇದ್ದೀನಿ. ಇನ್ನು ಅರ್ಧ ಗಂಟೆಯಲ್ಲಿ ಬಂದು ಬಿಡ್ತೀನಿ ಚಿನ್ನ. ನೀನು ನನ್ನ ದಾರಿನೇ ತುಂಬಾ ಕಾಯ್ತಿರ್ಬೇಕಲ್ಲ.
ಹೌದು ರವಿ,
ಅರ್ಜೆಂಟಾಗಿ ಬರ್ತೀನಿ, ಫೋನ್ ಇಡ್ತೀನಿ.
ಬೇಗ ಬಂದ್ಬಿಡಿ.
ಭಾರತಿ, ಒಂದು ಸಿಹಿ ಮುತ್ತು.
ಹಾ ರೀ. ಅರೇ
ಫೋನ್ ಇಡ್ಲಾ?
ಆಯ್ತು, ಬೇಗ ಮನೆಗೆ ಬಂದ್ಬಿಡಿ. ಆಹಾ, ರವಿ ಫೋನಲ್ಲೇ ಎಷ್ಟು ಮುದ್ದಿಸ್ತಾ ಇದ್ದಾರೆ.
ಪ್ರಿಯೆ ನಿನ್ನ ನೀಲಿ ಕಣ್ಣಲ್ಲಿ ಕಂಡೆ ಪ್ರೇಮದ ಕಾದಂಬರಿ, ಹೋ ಪ್ರಿಯೆ ನಿನ್ನ ಪ್ರೀತಿ ಮಾತಲಿ.
ಹೋ, ರವಿ ಬಂದ್ರು ಅಂತ ಕಾಣಿಸುತ್ತೆ.
ಭಾರತಿ, ಚೆನ್ನಾಗಿದ್ದೀಯಾ ಭಾರತಿ?
ನಾನ್ ಚೆನ್ನಾಗಿದ್ದೀನಿ, ನೀವು ಚೆನ್ನ. ಯಾರ್ ನೀವು
ನಾನು ಭಾರತಿ, ನಿನ್ನ ಪ್ರೀತಿಯ ಗಂಡ ಮಂಜು ಭಾರತಿ.
ಅಂದ್ರೆ ನೀವು
ಭಾರತಿ, ನೀನು ಚೆನ್ನಾಗಿದ್ದೀಯಾ ಭಾರತಿ? ನೀನು ಚೆನ್ನಾಗಿದ್ದೀಯಾ ಅಂತ ನನಗೆ ಗೊತ್ತು ಭಾರತಿ. ನಾನು ಯುದ್ಧದಲ್ಲಿ ಸತ್ತು ಹೋಗಿದ್ರೆಂದು ಸುಳ್ಳು ಸುದ್ದಿ ಹಬ್ಬಿಸಿಬಿಟ್ರು ಭಾರತಿ.
ಅಂದ್ರೆ ನೀವು
ಯುದ್ಧ ಮಾಡುವಾಗ ನಮ್ಮ ಪಡೆಯ ಮೇಲೆ ವೈರಿಗಳು ಬಾಂಬ್ ಎಸೆದರು. ಬಂದ ಬಾಂಬಿನಿಂದ ನನ್ನ ತಲೆಗೆ ಭಾರವಾಗಿ ಏಟು ಬಿತ್ತು. ನಾನು ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದೆ. ಸಾವಿರಾರು ಜನರ ಸೈನಿಕರ ಅಂತ್ಯಕ್ರಿಯೆಯಲ್ಲಿ ಮಂಜುನು ಸತ್ತು ಹೋಗಿದರೆಂದು ತೀರ್ಮಾನವಾಯಿತು. ಮುಂದೆ ನನ್ನನ್ನು ಯಾರೋ ಪುಣ್ಯವಂತರು ಕರೆದುಕೊಂಡು ಹೋಗಿ, ನೀನು ಯಾರು, ನಿನ್ನ ಹೆಸರೇನು, ನಿನ್ನ ಊರು ಯಾವುದು ಎಂದು ಕೇಳಿದ್ರಂತೆ. ಹೇಳುವ ಪ್ರಜ್ಞೆ ನನಗಿರಲಿಲ್ಲ. ಬಹುದಿನಗಳಾದ ನಂತರ ನನಗೆ ಪ್ರಜ್ಞೆ ಬಂದಾಗ ನೇರವಾಗಿ ನಿನ್ನ ಮುಖ ನೋಡಬೇಕೆಂಬ ಹಂಬಲದಿಂದ ಓಡಿ ಓಡಿ ಬಂದೆ ಭಾರತಿ, ಓಡಿ ಓಡಿ ಬಂದೆ ಭಾರತಿ. ಸಮಾಜ, ಸರ್ಕಾರ, ಪತ್ರಿಕೆಗಳು ಮಂಜು ಸತ್ತು ಹೋದನೆಂದು ಹೇಳಿದರು. ನಾನು ಸತ್ತಿಲ್ಲ ಅಂತ ನೀನು ತಿಳಿದುಕೊಂಡಿದ್ದೀಯಾ ಭಾರತಿ? ನಾನು ನಿಜವಾಗ್ಲೂ ಸತ್ತಿದ್ದೆ ಅನ್ನೋದು ನೀನು ತಿಳಿದುಕೊಂಡಿದ್ದರೆ ನಿನ್ನ ಕೊರಳಲ್ಲಿ ತಾಳಿ ಇರುತ್ತಿರ್ಲಿಲ್ಲ ಭಾರತಿ, ತಾಳಿ ಇರುತ್ತಿರ್ಲಿಲ್ಲ. ಇನ್ನು ನಾ ಕಟ್ಟಿದ ಕರಿಮಣಿ ನಿನ್ನ ಕೊರಳಲ್ಲಿ ಇದೆ ಅಂದ ಮೇಲೆ ನಾನು ಇನ್ನೂ ಬದುಕಿದ್ದೇನೆಂದು ನೀನು ತಿಳಿದುಕೊಂಡಿದ್ದೀಯಲ್ಲ ಭಾರತಿ. ಭಾರತಿ, ನಮ್ಮ ಪ್ರೀತಿ, ನಮ್ಮ ಪ್ರೇಮ ಎಷ್ಟು ಪವಿತ್ರವಾದದ್ದು ಭಾರತಿ, ಎಷ್ಟು ಪವಿತ್ರವಾದದ್ದು. ಯಾವ ದಿನ ನಾನು ಇದೇ ಹೂವಿನ ಮಂಚ, ಇದೇ ಬಣ್ಣದ ಸೀರೆ, ಹೂಗಳನ್ನು ಮುಡಿದು ನಮ್ಮ ಪ್ರಥಮ ರಾತ್ರಿ ದಿನ ನನ್ನನ್ನು ಬೀಳ್ಕೊಟ್ಟಿದ್ದೀಯೋ, ಅಲ್ಲಿಂದ ಇಲ್ಲಿವರೆಗೂ ನನ್ನ ಸಲುವಾಗಿ ದಾರಿ ಕಾಯ್ತಾ ಕುಳಿತಿದ್ದೀ ಅಂದ ಮೇಲೆ ನೀನು ನನ್ನ ಹೆಂಡತಿಯಾಗಿದ್ದು ನನ್ನ ಏಳೇಳು ಜನ್ಮದ ಪುಣ್ಯ ಭಾರತಿ, ಏಳೇಳು ಜನ್ಮದ ಪುಣ್ಯ.
ಮಾತಾಡು ಭಾರತಿ, ಮಾತಾಡು. ಭಾರತಿ, ನನ್ನ ಮೇಲೇನಾದರೂ ತಪ್ಪು ತಿಳಿದುಕೊಂಡಿದೀಯಾ ಭಾರತಿ? ನನ್ನ ಗಂಡ 3 ವರ್ಷವಾದರೂ ಬಂದಿಲ್ಲ, ಅಲ್ಲೇ ಎಲ್ಲಾದರೊಂದು ಹೆಣ್ಣು ನೋಡಿ ಮದುವೆ ಮಾಡಿಕೊಂಡಿರುವನೆಂದು ತಿಳಿದುಕೊಂಡಿದ್ದೀಯಾ ಭಾರತಿ? ನಾನಂತ ಕೆಲಸ ಮಾಡಿಲ್ಲ ಭಾರತಿ. ಯಾಕೆಂದ್ರೆ ನೀ ಅಂತ ಕೆಲಸ ಮಾಡಿಲ್ಲ ನೋಡು, ನಾನೇಕೆ ಅಂತ ಕೆಲಸ ಮಾಡಲಿ? ಪ್ರೀತಿಯ ಹೆಂಡತಿರುವಾಗ ಗಂಡ ಮತ್ತೊಂದು ಮದುವೆಯಾಗಬಾರದು. ಗಂಡನಿದ್ದ ಮೇಲೆ ಹೆಂಡತಿ ಮತ್ತೊಂದು ಮದುವೆಯಾಗಬಾರದು. ಅಂತ ಹೊಲಸು ಕೆಲಸ ಮಾಡುವರು ಅವರು ಚಾರಣಿಯ ಮಕ್ಕಳು ಭಾರತಿ, ಚಾರಣಿಯ ಮಕ್ಕಳು. ಭಾರತಿ, ನಾನು ಇಷ್ಟೊಂದು ಮಾತನಾಡುವಾಗ ನೀನು ಮೌನವಾಗಿದ್ದೀಯಲ್ಲ, ಮಾತಾಡು ಭಾರತಿ, ಮಾತಾಡು.
ಮಂಜು, ಈ ಮಂಜು, ನಾನೇನಂತ ಮಾತಾಡ್ಲಿ ಮಂಜು, ನಾನು ಏನಂತ ಮಾತಾಡ್ಲಿ?
ಭಾರತಿ, ಯಾಕೆ ನನ್ನ ಮೇಲೆ ಕೋಪ?
ಮಂಜು, ಮಂಜು, ದಯವಿಟ್ಟು ದಯವಿಟ್ಟು ನನ್ನನ್ನ ಮುಟ್ಟಬೇಡಿ ಮಂಜು, ದಯವಿಟ್ಟು ನನ್ನನ್ನ ಮುಟ್ಟಬೇಡಿ.
ಯಾಕೆ ಭಾರತಿ, ಯಾಕೆ ಭಾರತಿ, ಯಾಕೆ? ನಾನು ನಿನ್ನನ್ನು ಮುಟ್ಟಬಾರದೆ? ಸಾವಿರಾರು ಜನರ ಸಂಖ್ಯೆಯಲ್ಲಿ ಸಮ್ಮುಖದಲ್ಲಿ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡ ಕಣೆ ನಾನು. ನಿನ್ನ ಮುಟ್ಟು ಹಕ್ಕು ನನಗಿಲ್ಲವೇ? ನಾನು ನಿನ್ನ ಗಂಡನಲ್ಲವೇ ಭಾರತಿ? ನಾನು ನಿನ್ನ ಗಂಡನಲ್ಲವೇ?
ಮಂಜು, ಮಂಜು, ನೀವು ನನ್ನ ಗಂಡ ಹೌದು, ಆದ್ರೆ ಆದ್ರೆ ನಾನು ನಿಮ್ಮ ಹೆಂಡತಿ ಅಲ್ಲ ಮಂಜು, ನಾನು ನಿಮ್ಮ ಹೆಂಡತಿ ಅಲ್ಲ.
ಅಂದ್ರೆ ನಿನ್ ಮಾತಿನ ಅರ್ಥ ಏನು ಭಾರತಿ?
ಮಂಜು, ಮಂಜು, ನೀವು ಯುದ್ಧದಲ್ಲಿ ಸತ್ತೋದ್ರಿ ಅಂತ ಇಡೀ ಊರಿನ ಜನ ಎಲ್ಲ ಮಾತಾಡಿದ್ರು ಮಂಜು. ಇದೇ ಸಂದರ್ಭದಲ್ಲಿ ಆ ವಿಧಿ ನನ್ನ ಹಣೆ ಬರವನ್ನೇ ಬದಲಾಯಿಸ್ತು ಮಂಜು, ಆ ವಿಧಿ ನನ್ನ ಹಣೆ ಬರವನ್ನೇ ಬದಲಾಯಿಸ್ತು.
ಭಾರತಿ, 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 ಈಗ ಆದದ್ದಾದ್ರೆ ಏನಾಗಿದೆ ಭಾರತಿ? ನಾನು ಯುದ್ಧದಿಂದ ಮರಳಿ ಬಂದಿದ್ದೇನಲ್ಲ, ಮತ್ತ್ಯಾಕೆ ಅಳುತ್ತಿರುವೆ ಭಾರತಿ, ಮತ್ತ್ಯಾಕೆ ಅಳುತ್ತಿರುವೆ?
ಮಂಜು, ನೀವು ಯುದ್ಧದಲ್ಲಿ ಸತ್ರಿ ಅಂತ ತಿಳಿದು ನಾನು ವಿಧವೆ ಆಗಿದ್ದೆ. ಈ ಸ್ವಲ್ಪ ದಿನಗಳ ಹಿಂದೆ ನಾನು
ನೀನು
ನಾನು ಮತ್ತೊಂದು ಮದುವೆ ಆದೆ ಮಂಜು, ಮತ್ತೊಂದು ಮದುವೆ ಆದೆ.
ಭಾರತಿ, ನೀನು ನೀನು ಮತ್
ಮಂಜು,
ಬೆಳದಿಂಗಳ ಅಂಗಳದಲ್ಲಿ ಚಂದ್ರ ಚಕೋರಿಯಾಗಿ ಎದೆ ಮೇಲೆ ಎದೆ ಇಟ್ಟು, ತುಟಿಗೆ ತುಟಿ ಇಟ್ಟು, ಕಣ್ಣಲ್ಲಿ ಕಣ್ಣಿಟ್ಟು ಪ್ರೀತಿ ಮಾಡಿದ ಈ ನಿನ್ನ ನಲ್ಲನಿಗೆ ಈಗ ನೀನು ಹೇಳ್ತಿರುವ ಮಾತು ಮತ್ತೊಂದು. ಹೂವಾಗಿ ಹೂವಾಗಿ ಅರಳಿದ ಮೇಲೆ ಮಕರಂದ ಹೀರುವ ದುಂಬಿ ನೀನೇ ಎಂದು ಹೇಳಿ ಹೃದಯದಲ್ಲಿ ನಿನ್ನ ಭಾವಚಿತ್ರವನ್ನಿಟ್ಟು ಪೂಜಿಸುತ್ತಿರುವ ಈ ನಿನ್ನ ಪ್ರಿಯತಮನಿಗೆ ಈಗ ನೀನು ಹೇಳುವ ಮಾತು ಮತ್ತೊಂದು.
ವೀರ ಧೀರ ಶೂರನೆಂದು ಹೊಗಳಿ ಯುದ್ಧದಲ್ಲಿ ಹೋರಾಡಲು ರಣರಂಗಕ್ಕೆ ಕಳಿಸಿ ಮರಳಿ ಬಂದ ಈ ನಿನ್ನ ಗಂಡನಿಗೆ ಈಗ ನೀನು ಹೇಳುವ ಮಾತು ಮತ್ತೊಂದು ಮತ್ತೊಂದು ಮದುವೆ ಆಗಿದ್ರೆ ಎಂದು ಹೇಳ್ತಾ ಇದೆಯಲ್ಲ ಭಾರತಿ. ತುಂಬಾ ಸಂತೋಷ ಭಾರತಿ, ತುಂಬಾ ಸಂತೋಷ.
ನಾನೇನ್ ಮಾಡ್ಲಿ ಮಂಜು, ನಾನೇನ್ ಮಾಡ್ಲಿ? ನೀವು ಯುದ್ಧದಲ್ಲಿ ಸತ್ರಿ ಅಂತ ತಿಳ್ಕೊಂಡು ನಾನು ಈ ರೀತಿ ಎಲ್ಲ ಮಾಡಿದೆ ಮಂಜು.
ಭಾರತಿ, ಭಾರತಿ, ಜನರು ಏನು ಹೇಳಿದರು? ಅವತ್ತು ಮಂಜು ಸತ್ತು ಹೋದನೆಂದು ಹೇಳಿದರು. ಆದರೆ ಅವತ್ತು ನಾನು ಸಾಯಲಿಲ್ಲ ಭಾರತಿ, ನಾನು ಅವತ್ತು ಸಾಯಲಿಲ್ಲ. ಇವತ್ತು ಇವತ್ತು ಈಗ ನಿನ್ನ ಮಾತು ಕೇಳಿ ನಾನು ಸತ್ತು ಬದುಕಿದೆ ಭಾರತಿ, ನಾನು ಸತ್ತು ಬದುಕಿದೆ.
ಮಂಜು,
ಭಾರತಿ, ತಪ್ಪು ನಿನ್ನದಲ್ಲ ಭಾರತಿ, ತಪ್ಪು ನಿನ್ನದಲ್ಲ. ನನ್ನವರು ನನ್ನವರು ನನ್ನ ಹಿತೈಷಿಗಳಂದು ನಿನ್ನ ಕೊರಳಿಗೆ ತಾಳಿ ಕಟ್ಟಿದ್ರಲ್ಲ, ಅದು ನನ್ನ ತಪ್ಪು ಭಾರತಿ, ಅದು ನನ್ನ ತಪ್ಪು.
ಮಂಜು, ದಯವಿಟ್ಟು ಈ ರೀತಿ ಎಲ್ಲ ಮಾತನಾಡಬೇಡಿ. ನಾನು ಮಾಡಿರೋ ತಪ್ಪು ಅಂತ ಅನ್ಸಿದ್ರೆ ಈ ರೀತಿ ಮಾತನಾಡಿ ನನಗೆ ಚಿತ್ರಹಿಂಸೆ ಕೊಡಬೇಡಿ. ನೋಡಿ, ನನ್ನ ಕುತ್ತಿಗೆ ಇಲ್ಲೇ ಸಾಯಿಸ್ಬೇಡಿ ಮಂಜು, ನನ್ನ ಕುತ್ತಿಗೆ ಇಲ್ಲೇ ಸಾಯಿಸ್ಬೇಡಿ.
ನಿನ್ನ ಕತ್ತು ಹಿಚುಕಿ ನಾನಾವ ಪಾಪಕ್ಕೆ ಗುರಿಯಾಗಲಿ ಭಾರತಿ. ಇನ್ನು ನೀನು ಸಂಸಾರ ಮಾಡಬೇಕಾದವಳು, ವಿದ್ಯಾವಂತೆಯಾದ ನೀನು ಈ ಸಮಾಜ ಸುಧಾರಣೆ ಮಾಡಬೇಕಾದವಳು. ನಿನ್ನನ್ನು ಕೊಲೆ ಮಾಡಿದರೆ ನನಗೆ ಪುಣ್ಯ ಸಿಗುವುದಿಲ್ಲ ಭಾರತಿ, ನನಗೆ ಪುಣ್ಯ ಸಿಗುವುದಿಲ್ಲ.
ನಾನೊಬ್ಬ ಸಂಸಾರ ಮಾಡಲಾರದ ಸನ್ಯಾಸಿ ಭಾರತಿ. ನಾನು ಹೆಂಡತಿಯ ಪ್ರೀತಿ ಅರಿಯಲಾರದ ನಾನೊಬ್ಬ ದೇಶ ಭ್ರಷ್ಟ ಭಾರತಿ. ನಾನೊಬ್ಬ ದೇಶ ಭ್ರಷ್ಟ. ನಾನು ಬೇಕಾದ್ರೆ ನೀನೇ ನೀನೇ ನನ್ನನ್ನು ಕತ್ತರಿಸಿ ಭಾರತಿ. ನಿನಗೆ ಸ್ವರ್ಗ ಸಿಗುತ್ತದೆ ಭಾರತಿ, ನಿನಗೆ ಸ್ವರ್ಗ ಸಿಗುತ್ತದೆ. ಯಾಕೆಂದರೆ ನೀನು ಇಬ್ಬರ ಗಂಡೆಂದರ ಪ್ರೀತಿ ಗೆದ್ದ ಮುದ್ದಿನ ಹೆಂಡತಿ ಭಾರತಿ, ಮುದ್ದಿನ ಹೆಂಡತಿ.
ನೋಡಿ, ನಾನು ಮಾಡಿರೋ ತಪ್ಪಿಗೆ ಏನ್ ಬೇಕಾದ್ರೂ ಶಿಕ್ಷೆ ಕೊಡಿ. ನಿಮ್ಗೆ ಅವಮಾನ ಮಾಡಬೇಕು ಅಂತ ನಾನು ಈ ರೀತಿ ಮಾಡಲಿಲ್ಲ ಮಂಜು. ನಾನು ನಿಮ್ಗೆ ಅವಮಾನ ಮಾಡಬೇಕು ಅಂತ ನಾನು ಈ ರೀತಿ ಮಾಡಲಿಲ್ಲ. ನೋಡಿ, ನನಗೇನ್ ಬೇಕಾದ್ರೂ ಶಿಕ್ಷೆ ಕೊಡಿ, ನನಗೇನ್ ಬೇಕಾದ್ರೂ ಶಿಕ್ಷೆ ಕೊಡಿ.
ಭಾರತಿ, ನಾನು ಯಾಕೆ ಶಿಕ್ಷೆ ಕೊಡ್ಲಿ ನಿನಗೆ? ನನ್ನದೊಂದು ಮಾತು ನಡೆಸಿಕೊಡ್ಬೇಕು ಅಷ್ಟೇ.
ನೋಡಿ, ಒಂದು ಮಾತೇನು 100 ಮಾತು ಬೇಕಾದ್ರೆ ನಾನು ನಡೆಸ್ಕೊಡ್ತೀನಿ. ಬೇಕಾದ್ರೆ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಮಂಜು, ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ.
ಭಾರತಿ, ಭಾರತಿ, ನಿನ್ನ ಪ್ರಾಣ ಕೇಳುವಷ್ಟು ಕಟುಕ ನಾನಲ್ಲ ಭಾರತಿ. ನನ್ನ ಮಾತು ನಡೆಸಿಕೊಡ್ತೀನಿ ಅಂತ ನನಗೆ ವಚನ ಕೊಡು ಭಾರತಿ, ನನಗೆ ವಚನ ಕೊಡು.
ನನ್ನ ಹೆತ್ತವರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನಿಮಗ್ ಕೊಟ್ಟಿರೋ ಮಾತನ್ನ ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ ಮಂಜು, ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ.
ಹಾಗಾದರೆ ಇವತ್ತಿನಿಂದ ನಾನು ನಿನಗೆ,
ನೀವು ನನಗೆ,
ನಾನೊಬ್ಬ ನಿನ್ನ ಮಗನೆಂದು ತಿಳಿದುಕೋ ಭಾರತಿ, ನಿನ್ನ ಮಗನ.
ಮಂಜು, ಮಂಜು, ಏನಂತ ಹೇಳ್ತಾ ಇದ್ದೀರಾ ಮಂಜು? ನಾನು ನಿಮಗೆ ತಾಯಿ ಆಗ್ಬೇಕೆ? ಇಲ್ಲ ಮಂಜು, ಇದು ಸಾಧ್ಯ ಇಲ್ಲ ಮಂಜು, ಸಾಧ್ಯ ಇಲ್ಲ.
ಹೌದು ಹೌದು, ನೀನು ನನಗೆ ತಾಯಿ ಆಗಲೇಬೇಕು, ನಾನು ನಿನ್ನ ಮಗನಾಗಲೇಬೇಕು. ತಾಯಿ, ತಾಯಿ, ಇದು ಅನಿವಾರ್ಯ ತಾಯಿ, ಇದು ಅನಿವಾರ್ಯ. ಏನು ಮಾಡುವುದಮ್ಮ, ನಿನ್ನ ಗಂಡನಾಗಿ ನಿನ್ನೊಂದಿಗೆ ಸಂಸಾರ ಮಾಡುವ ಪುಣ್ಯವಂತೂ ನಾನು ಪಡೆದುಕೊಂಡು ಬರಲಿಲ್ಲ. ಕನಿಷ್ಠ ಪಕ್ಷ, ಕನಿಷ್ಠ ಪಕ್ಷ ನಿನ್ನ ಮಗನಾಗಿ ನಿನ್ನ ಪಾದ ಸೇವೆ ಮಾಡಿದ್ರೆ ಪುಣ್ಯ ಸಿಗುತ್ತೈತಿ ಅಂತ ಕೇಳ್ತಾ ಇದ್ದೀನಿ ತಾಯಿ. ದಯವಿಟ್ಟು ದಯವಿಟ್ಟು ನನ್ನ ಮಾತು ನಡೆಸಿಕೊಡು ತಾಯಿ.
ಮಂಜು, ಮಂಜು, ಏನ್ ಹೇಳ್ತಾ ಇದ್ದೀರಾ ಮಂಜು?
ಪಾಪಿ ನಾನು ಪುಣ್ಯ ನೀನು, ದೇವರ ಗುಡಿಯ ದೀಪವು ನೀನು, ದೀಪನೇ ಯಾರಿ ಹೋದ್ರೆ ಏನು ಮಾಡಬೇಕು?
ಏನ್ ಹೇಳ್ತಾ ಇದ್ದೀರಾ?
ಜೀವ ಕೇಳ್ತೈತೆ, ಜೊತೆ ಯಾರು ಅಂತೈತೆ, ಮುತ್ತೈದೆ ಹಣೆಯಲ್ಲಿ ಜವರಾಯನ ಹೆಸರೈತೆ. ಪಾಪಿ ನಾನು ಪುಣ್ಯ ನೀನು.
ಹಲೋ ಭಾರತಿ, ಭಾರತಿ, ಯಾರಿವರು?
ರವಿ,
ರೇ ಮಿಸ್ಟರ್, ತಾವು ಯಾರು? ಈ ನಮ್ಮ ಭಾರತಿಗೆ ನೀವು ಏನಾಗಬೇಕು?
ನಾನು ಅವರಿಗೆ ಏನಾಗ್ಬೇಕಂತ ಅವ್ರ ಬಾಯಿಂದನೇ ಕೇಳ್ರಿಯಪ್ಪ.
ಭಾರತಿ, ಯಾರವರು?
ಇವರು ರವಿ, ಇವರು.
ಹಾ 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 ನಾನೇ ಹೇಳ್ತೀನಿ ಕೇಳ್ರಿ. ನೋಡ್ರಿ, ನಾನು ಇವರಿಗೆ ಮಗ ಆಗಬೇಕ್ರಿ, ಮಗ ಆಗಬೇಕು.
ಏನು ಮಗ ಆಗಬೇಕೆ?
ಹೊಟ್ಟೆಯಿಂದ ಹುಟ್ಟಿದ ಮಗನಲ್ರಿ, ಹಡೆದ ತಾಯಿಯನ್ನು ಕಳೆದುಕೊಂಡ ಮೇಲೆ ನನ್ನ ಭಾವನೆಗಳಿಂದ ಪಡೆದುಕೊಂಡಿರುವ ತಾಯಿ ಇವರು, ನನ್ನ ಭಾವನೆಗಳಿಂದ ಪಡೆದುಕೊಂಡಿರುವ ತಾಯಿ.
ನನ್ನ ತಾಯಿನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ನಮ್ಮ ಅವನ ಗಂಡ ನಮ್ಮಪ್ಪ ಹೆಂಗಿರ್ತಾನ ಅಂತ ನೆನೆಸೋದ್ರೊಳಗಾಗಿ ದೇವ್ರು ಬಂದಂಗ ಬಂದ್ಬಿಟ್ರಿ ನೋಡ್ರಪ್ಪ, ನೀವು ದೇವ್ರು ಬಂದಂಗ ಬಂದ್ಬಿಟ್ರಿ. ನನ್ನ ತಾಯಿಗೆ ಯಾವುದು ತೊಂದರೆ ಆಗದಾಗೆ ನೋಡಿಕೊಂಡ್ರು ಹೋರಿ ಅಂತ ನಿಮ್ಮ ಪಾದ ಮುಟ್ಟಿ ಬೇಡ್ಕೋತೀನ್ರಪ್ಪ.
ಛೇ ಛೇ, ಎಂತ ಮಾತನಾಡುತ್ತಿರುವೆ. ಈ ನಿನ್ನ ತಾಯಿಗೆ ಯಾವುದು ತೊಂದರೆ ಆಗದಂತೆ ನೋಡಿಕೊಂಡು ಹೋಗೋ ಜವಾಬ್ದಾರಿ ನನಗಿರಲಿ. ಭಾರತಿ, ಇಂಥವನು ನಿನ್ನ ಮಗ ಅಂತ ಹೇಳಿಕೊಳ್ಳಕ್ಕೆ ನೀನು ಎಷ್ಟು ಜನ್ಮದ ಪುಣ್ಯ ಮಾಡಿರ್ಬೇಕು ಭಾರತಿ, ಎಷ್ಟು ಜನ್ಮದ ಪುಣ್ಯ ಮಾಡಿರ್ಬೇಕು.
ಹೌದು ರೀ, ನನ್ನಂತ ಪುಣ್ಯವತಿ ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ನನ್ನಂತ ಪುಣ್ಯವತಿ ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ನಿಜವಾಗ್ಲೂ ನಾನೇ ಇಂಥ ಮಗನ್ನ ಪಡೆಯೋದಕ್ಕೆ ಪುಣ್ಯ ಮಾಡಿದ್ದೆ ರೀ, ಪುಣ್ಯ ಮಾಡಿದ್ದೆ.
ಹ್ಮ್ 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 ಮಗ ಮನೆಯವರೆಗೂ ಬಂದಿದ್ದಾನೆ, ಒಳಗಡೆ ಕರೆದುಕೊಂಡು ಹೋಗಿ ಊಟ ಮಾಡಿಸ್ಬಾರ್ದ ಭಾರತಿ? ಊಟ ಮಾಡಿಸು.
ಬ್ಯಾಡ್ರಪ್ಪ ಬ್ಯಾಡ್ರಪ್ಪ ಬ್ಯಾಡ. ಈಗ ಹೊಟ್ಯಾಗ ಕರಗಲಾರ್ದಂತ ಊಟ ಮಾಡೀನ್ರಿ. ನನಗ ನನ್ನ ಮನಿ ಮುಟ್ಟಿದ್ರೆ ಸಾಕು ಅನಿಸ್ಬಿಟ್ಟೈತಿ. ನೀವಿಬ್ಬರು ಸಂತೋಷವಾಗ ಸಂಸಾರ ಮಾಡ್ರಿ ಎಂದು ಆ ನಂದಿ ಬಸವೇಶ್ವರನಲ್ಲಿ ಬೇಡ್ಕೋತೀನ್ರಿಯಪ್ಪ. ಇಬ್ಬರು ಸಂತೋಷದಿಂದ ಬಾಳ್ರಿ ಎಂದು ಹಾರೈಸ್ತೀನ್ರಿಯಪ್ಪ. ಅಪ್ಪ, ನಾ ಹೋಗಿ ಬರ್ತೀನಿ. ಅವ್ವ ಅವ್ವ ತಾಯಿ, ಹೋಗಿ ಬರ್ತೀನಿ, ಹೋಗಿ ಬರ್ತೀನಿ.
ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ. ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ. ವಿಧಿ ಬರೆದ ಕವಿತೆಯು ಬೇರೆ, ಆ ಕವಿತೆಯ ನಾದ ಬೇರೆ. ವಿಧಿ ಬರೆದ ಕವಿತೆಯು ಬೇರೆ, ಆ ಕವಿತೆಯ ನಾದ ಬೇರೆ. ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ, ವಿಧಿ ಬರೆದ ಕವಿತೆಯು ಬೇರೆ, ಆ ಕವಿತೆಯ ನಾದ ಬೇರೆ, ಮುಂದೇನು ತಿಳಿಯದೆ ಹೋದೆ. ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ.
ಭಾರತಿ, ಬೇಗ ಬರಬೇಕಾದವನು ತುಂಬಾ ಲೇಟಾಗಿ ಬಂದೆ.
ನೋಡಿ
ನನ್ನನ್ನು ಕ್ಷಮಿಸಿಬಿಡು ಭಾರತಿ.
ನೋಡಿ, ಪ್ರಯಾಣ ಮಾಡ್ಕೊಂಡ್ಬಂದು ಸುಸ್ತಾಗಿದ್ದೀರಾ, ನಡೀರಿ, ಕೈಕಾಲು ಮುಖ ತೊಳ್ಕೊಂಬನ್ನಿ, ಊಟ ಬಡಿಸ್ತೀನಿ.
ಅದೆಲ್ಲ ಆಮೇಲೆ.
ಸದ್ಯ ಏನ್ ಬೇಕಾಗಿದೆ ನಿಮಗೆ?
ನೋಡು ಕಣೆ, ಪ್ರಯಾಣ ಮಾಡಿ ತುಂಬಾ ಬೇಸರವಾಗಿದೆ. ಅದಕ್ಕಾಗಿ ಸಾಗಿ ಬರಲಿ ನಿನ್ನ ಕಂಠದಿಂದ ಒಂದು ಮಧುರಗಾನ.
ರವಿ, ನೀವು ತುಂಬಾ ತುಂಟರು ರವಿ, ನೀವು ತುಂಬಾ ತುಂಟರು.
ನೀನು ತುಂಟಿ ಅಂದ್ರೆ ನಾನು ತುಂಟಾಗ್ಲ ಅಂದ್ರೆ?